ಕಾಂತಾರ ಚಾಪ್ಟರ್ 1 ಈಗಾಗಲೇ ಸಖತ್ ಸೌಂಡ್ ಮಾಡ್ತಿದ್ದು, ಭರ್ಜರಿ ಕಲೆಕ್ಷನ್ ಅಂತ ಮುನ್ನುಗ್ತಾ ಇದೆ. ಮೊನ್ನೆ ಈ ಸಿನಿಮಾದ ಬ್ರಹ್ಮಕಲಶ ಸಾಂಗ್ ರಿಲೀಸ್ ಮಾಡಿದ್ರು. ಅದಾದಮೇಲೆ ಸಾಂಗ್ನ ಸೂಕ್ಷ್ಮವಾಗಿ ಗಮನಿಸಿದ್ದಾದಮೇಲೆ ಒಂದು ಇಮೇಜ್ ಎಲ್ಲ ಕಡೆ ಟ್ರೋಲ್ ಆಗ್ತಾ ಇತ್ತು. ಒಂದು ಮಿಸ್ಟೇಕ್ ಏನಿದೆ ಈ ಸಿನಿಮಾ ಸಾಂಗಲ್ಲಿ, ಅದು ತುಂಬ ಹೈಲೈಟ್ ಆಗಿತ್ತು ಮತ್ತು ಟ್ರೋಲ್ ಕೂಡ ಆಗ್ತಾಯಿತ್ತು. ಬ್ರಹ್ಮಕಲಶ ಸಾಂಗಲ್ಲಿ ಒಂದು 20 ಲೀಟ್ರ್ನ ಪ್ಲಾಸ್ಟಿಕ್ can, water can ಏನಿದೆ ಅದು ಕಾಣಿಸ್ತಾ ಇತ್ತು. ತುಂಬ ಸುದ್ದಿ ಆಗಿತ್ತು ಮತ್ತು ಟ್ರೋಲ್ ಕೂಡ ಆಗ್ತಿತ್ತು. ಆದರೆ ಈಗ ಈ ಚರ್ಚೆಗೆ ಮತ್ತು ಈ ಟ್ರೋಲ್ಗೆ ಒಂದು ಟ್ವಿಸ್ಟ್ ಸಿಕ್ಕಿದೆ. ಅದನ್ನು ಸ್ವತಃ ಚಿತ್ರತಂಡವೇ ಹಂಚಿಕೊಂಡಿದೆ. ಯೂಟ್ಯೂಬ್ನಲ್ಲಿ 5 ಮಿಲಿಯನ್ಗೂ ಹೆಚ್ಚು ವೀಕ್ಷಣೆ ಆದ ಈ ಹಾಡು ಈ ಮಿಸ್ಟೇಕ್ನಿಂದ ತುಂಬ ಟ್ರೋಲ್ ಆಗಿತ್ತು. ಆದರೆ ಈಗ ಈ ಸಾಂಗನ್ನು ನೋಡಿದ್ರೆ ಆ ವಾಟರ್ can ನಿಮಗೆ ಆ ಸ್ಥಳದಲ್ಲಿ ಕಾಣಿಸ್ತಾ ಇಲ್ಲ. ಅಷ್ಟು ನೀಟಾಗಿ, ಅಷ್ಟು ಪರ್ಫೆಕ್ಟಾಗಿ ಆ ಊಟದ ಸೀನಲ್ಲಿ ಏನು ವಾಟರ್ can ಕಾಣಿಸ್ತಾ ಇದೆ ಅದನ್ನು ಇರೇಸ್ ಮಾಡಲಾಗಿದೆ. ಬೇಕಾದರೆ ಆ ಸಾಂಗನ್ನು ನೀವು ರಿಪೀಟಾಗಿ ನೋಡಿ, ಆ ಸೀನಲ್ಲಿ ವಾಟರ್ can ನಮಗೆ ಕಾಣಿಸ್ತಾ ಇಲ್ಲ. ಅದೇನೇ ಆಗಲಿ, ಇಷ್ಟೆಲ್ಲ ಖರ್ಚು ಮಾಡಿ ನೂರಾರು ದಿನಗಳ ಶ್ರಮ ಹಾಕಿ ಸಿನಿಮಾ ಮಾಡಿರೋ ಚಿತ್ರತಂಡ ಅದೊಂದು ಶಾರ್ಟನ್ನು ಹೇಗೆ ಮಿಸ್ ಮಾಡಿದರು ಅಂತ ತುಂಬ ಚರ್ಚೆಗೆ ವಾಸವಾಗ್ತಿದೆ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.